ಎಲ್ಲೋ ಬತ್ ಬಟ್ಟೆ ಕಳೆದು ಬಂದು ಒತ್ತಾಡ್ದ ಒಳಗೆ ಕಳಿ ಬೋಳಿ ಮಗನ ಈಚೆ ಅಂದ್ಬಿಟ್ಟು ಅವನು ತಾಳಿಸಿ.
ಅದಕ್ಕೆ ಅವ್ನ ಅಪ್ಪನೇ ಬಿಡು ಅಂತ.
ನೀನು ಯಾಕೆ ಮಾತಾಡಿದೆ?
ಒಳಗೆ ಬಿಡೋಲ್ಲ ಕಣ.
ನಡಿ. ಒಂದು ಹಂಗೆ ಹಗ್ಗೈತು. ಅಡಿಲ್ಲ ಯಾಕ್ಲಾ? ಅಡಿಲ್ಲ ಯಾಕ್ಲಾ?
ಅಲ್ಲಿ ಮೈಕ್ ಹೋದ್ರೆ ಆಗುತ್ತಲ್ಲ.
ಹಾಂ,
ಹೌದು, ಸೈಡಿಗೆ ಬರೋಣ.
ಹಗ್ಗ ಉತ್ತು ಬಿಡಲಿ, ಹಗ್ಗ ಉತ್ತು ಬಿಡ್ಲಾ? ಏನೋ ಹಿಂಗಾಡ್ತದೆ. ಏ ಯಾಕ್ಲಾ? ಹಾಂ,
ಏ ಬಾ ಬಾ
ಏಯ್ ಮಾತಾಡಲಿ ಮಾತಾಡಲಿ ಇಲ್ಲ ಮಾತಾಡಲಿ, ಏನಿಲ್ಲ ಕಣ.
ಬಾ.
ಏಯ್ ಈ ಚೈನ್ ಈ ಪಾಟಿ.
ಬಿಟ್ಬಿಡ್ಲಿ ಕೆಳಗೆ ಕೈ ಹಿಂಗೆ ಬಿಡಲ್ಲ ಪೂರ್ತಿ ಕೆಳಗೆ.
ಇಲ್ಲ ಅಣ್ಣ ನಮಸ್ತೆ.
ನಮಸ್ತೆ ಸಚಿನ್.
ಅಣ್ಣ ತಮ್ಮ ಹೆಸರು? ಸಚಿನ್ ಅಂದ್ಬಿಟ್ಟು. ಏನು ಸಚಿನು ಏನು ಕ್ರಿಕೆಟಾ?
ಏ ಇಲ್ಲ ಇಲ್ಲ,
ಇಲ್ಲ ಅಣ್ಣ, ಇದು ನಿಮ್ಮದು education?
Education second year.
Second year.
ಹಾಂ,
ಸರಿ, ಹಿಂದಕ್ಕೂ ಇನ್ನೊಂಚೂರು ಹಿಂದಕ್ಕಪ್ಪ.
ಅಣ್ಣ ನಿಮ್ಮದು ಎಜುಕೇಷನ್ ಏನಾಗಿದೆ?
Second year.
Second year. ಏನು ಸೆಕೆಂಡ್ ಇಯರ್ ಮಾಡ್ಕೊಂಡು ಎಜುಕೇಷನ್ ಮಾಡಿರಾ ಈ ವರಿ?
ಏನು ನಮ್ಮ ತಾತಿಂದ ನಮ್ಮ ಅಪ್ಪಾರ ಸಾಕ್ತಿದ್ರು, ನಾವು ಸಾಕುವ ಅಂತ ಉಳಿಸುವ ಅಂತ.
ಹೌದಾ ಅಣ್ಣ? ಇವಾಗ ನಾ ನಾವು ಹೆಂಗೆ ಪರಿಚಯ ಆಗಿತ್ತು ನಿಮಗೆ?
ನಮಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಯಾರ್ಯಾರೋ ನಂಬರ್ ಕೇಳಿದೆ, ಯಾರು ಇಲ್ಲ ಅಂದರು.
ಹಾಂ,
ಆಮೇಲೆ ಯಾರೋ ನಮ್ಮ ಫ್ರೆಂಡು ನಿಮ್ಮ ನಂಬರ್ ಕೊಟ್ಟು ಫೋನ್ ಮಾಡಿದೆ.
Okay okay. ಇವಾಗ ಬೇರೆ ಯಾರನ್ನಾರು ಕರ್ಸ್ಬೋದಾಯ್ತಲ್ಲ?
ನಮಗೇನೋ ನಿಮ್ಮ ಆಸೆ ಆಯಿತು, ಪಾಪ ನೀವು ಫೋನ್ ಮಾಡಿದ ತಕ್ಷಣವೇ ಸ್ವಲ್ಪ ಚೆನ್ನಾಗಿ ಮಾತಾಡಿದ್ರು, ಅದಕ್ಕೋಸ್ಕರ ನಮಗೂ ಇಷ್ಟ ಆಯಿತು.
ಹ್ಞೂ ಹ್ಞೂ Okay okay. ಅಣ್ಣ ಇದು ಓರಿ ಎಲ್ಲಿಂದ ತಂದಿತ್ತು?
ಅಣ್ಣ ನಾವು ತಮಿಳ್ನಾಡಿನ ತಗೊಬಂದು.
ತಮಿಳ್ನಾಡಿಂದ.
ಹಾಂ, ಸೆಕೆಂಡ್ ಆಫರ್ ಹತ್ರ ತಗೊಬಂದು.
ಓಕೆ, ಏನು ಹೆಸರಿಕ್ಕಿದ್ದೀರಣ್ಣ?
ಅಣ್ಣ Bhima ಅಂತ ಇಕ್ಕಿದ್ದೀವಿ ಅಣ್ಣ.
Bhima ಅಂತ ಏನು ಕಣ? Bhima ಅಂತ ಏನಕ್ಕೆ?
ಇದು ಕಲ್ಲರು ಮತ್ತು ಇದು ವಾತಾವರಣ ಮತ್ತು ಇದು ಇದು ತಿಂಟು ತುಂಟಾಟ ಎಲ್ಲ Bhima ಥರ ಕಾಣಿಸ್ತು, ಅದಕ್ಕೆ Bhima ಅಂತ ಇಕ್ಬಿಟ್ಟಿದ್ವಿ.
ಹಾಂ, Bhima ಅಂತಲೇ ಇಕ್ಕಿದ್ದೀರ.
ಹಾಂ
ಓಕೆ ಅಣ್ಣ, ನಿಮಗೆ ಏನು ಏನಾಗಿದೆ?
ಅಣ್ಣ, ನಮ್ಗೊಂದು ಚಿಲ್ಲರೆ ಆಗೈತೆ.
ಒಂದು ಚಿಲ್ಲರೆ.
ಹಾಂ ಹಾಂ ಕೊಡ್ತೀವಣ್ಣ.
ಅಣ್ಣ, ಯಾರಾದ್ರು ಬಂದರೆ ಓರಿ ಕೊಡ್ತೀರಾ?
ಆಮೇಲೆ ಅಣ್ಣ ಬಸ್ತಿ ಊರಿ ಮಗ.
ಅಣ್ಣ, ಬೆಡ್ ಲೈನ್ ಯಾವ್ದಣ್ಣ? ಬಸ್ತಿ ಓರಿ ಮಗ ಪಕ್ಕನ ಅಣ್ಣ?
ಹಾಂ ಪಕ್ಕ ಅವ್ರ ಮನೇಲಿ ಹುಟ್ಟಿದ್ರು, ರಾಜಣ್ಣ ಮನೇಲೆ ಹತ್ರನೇ ಅವ್ರ ಹತ್ರ ಅವರೇ ತಗೊಂಡಿದ್ರಂತೆ. ಅಲ್ಸಳ್ಳಿ ಇತ್ತತ್ರ ಮೈಸೂರ ಹತ್ರ ಬಿಡಿ ಗಜ ಅರ್ಜುನ ಅವರೇ ಐತಲ್ಲ, ಅವ್ರಿಗೆ ತಗೊಂಡಿದ್ರಂತೆ.
ಹಾಂ,
ಅವರು ನಮ್ಮ ಫ್ರೆಂಡೇ ಪ್ರದಿ ಅಂತ, ಅವರು ನನಗೆ ಹೇಳಿ ನಾವು ತಗೊಬಂದದ್ದು ಇದನ್ನ.
ಓಕೆ ಓಕೆ ಅಣ್ಣ, ಇವಾಗ ಜನ ಇರ್ತ ಅಣ್ಣ, ಎಷ್ಟು ಹಸಿ ಬಿಟ್ಟಿದ್ದೀರಾ?
ದನ ಎಲ್ಲ ಚೆನ್ನಾಗಿ ಕಟ್ತದೆ ಅಂತ. ಹಾಂ, ದನ ಪಕ್ಕ ಇಕ್ಕ ನಿಂತ್ಕೋ ನಿಂತ್ಕೋ ಇಲ್ಲ ಮಾತ್ರ.
ಹಾಂ, ಎಷ್ಟು ಹಸಿ ಬಿಟ್ಟಿದ್ದೀರಾ
ಹಾಂ ಅಣ್ಣ, ನಾವೊಂದು ಐವತ್ತು ಹಸಿ ಬಿಟ್ಟಿದ್ದೀನಿ.
ಅಣ್ಣ? ಇವಾಗ ನೀವು ಅವಾಗೇ ಹೇಳಿದ್ರಿ ಹಸಿಗೆಲ್ಲ ಫ್ರೀ ಬಿಡ್ತೀವಿ ಅಂತ.
ಹಾಂ
ಇವಾಗ ಎಷ್ಟೇ ದೂರದಿಂದ ಆಯ್ಕೊಂಬಂದ್ರು ಬಿಡ್ತೀರಣ್ಣ?
ಹಾಂ ಫ್ರೀಯಾಗಿ, ನಮಗೇನು ಕಾಸು ಬೇಡ ಅಣ್ಣ, ನಾವೇ ಬೇಕಾದ್ರೆ ಬಾಡಿಗೆ ದುಡ್ಡು ಕೊಡಿ ಅಂದ್ರೆ ಕೊಟ್ಟಿದ್ದು ಕೊಡ್ತೀವಿ ಬೇಕಾದ್ರೆ.
ಏನಕ್ಕೆ ಹಂಗೆ?
ನಮ್ದು ಏನೇ ಹೆಸ್ರಾಗ್ಬೇಕು ಅಣ್ಣ ಅಷ್ಟೇ.
ಹೌದಾ?
ಹಾಂ
ಹೋಗಿ ಹೋಗಿ ಇವತ್ತಿಂದನೇ ಮುಂದಕ್ಕೆ ನಿಮ್ಮ ತಂದೆ ರೇಂಜ್ ಬರೋವರೆಗೂ ಅರ್ಧ ಹೆಸ್ರು ಮಾಡಿಬಿಡೋಣ ಅಂತ.
ಹಾಂ ಹಾಂ
ಓಕೆ ಅಣ್ಣ, ಓರಿ ಎಷ್ಟಿದೆ?
ಅಣ್ಣ, ನಾಲ್ಕಲ್ಲಿಂದ ಆರಲ್ಲಿ ಇವಾಗ ಕೆಡ್ಗೈತಣ್ಣ.
ಓಕೆ ಓಕೆ,
ಹಾಂ ನೋಡಿ, ಇವಾಗ ಇವಾಗ ಉಡ್ತೈತೆ. ಹಾಂ ಇವಾಗ ಉಡ್ತೈತೆ
ಇವಾಗ ಹುಡ್ತೈತೆ ಅಣ್ಣ. ಇವಾಗ ತಮಿಳ್ನಾಡು ಕಡೆ ಆನೆಕಟ್ಟ ಅಂದರೆ ಅದು ಹೆಂಗೆ ಓರಿ ಹಾಕೊಂಬಂದ್ರಿ ನೀವು?
ಅಣ್ಣ. ನಮಗೂ ಫ್ರೆಶ್ ಫ್ರೆಶ್ ಏನೋ ತಮಿಳ್ನಾಡು ಎಲ್ಲೋ ಐತೆ ಅಂದ್ಕೊಂಡಿದ್ದೋ, ನಮಗೆ ಗೊತ್ತಾಗ್ಲಿಲ್ಲ. ಆಮೇಲೆ ಯಾರೋ ಪರಿಚಯದ ಮೇಲೆ ಫ್ರೆಂಡ್ ಮೇಲೆ ಹೋಗಿ ನೈಟು ಅಲ್ಲೇ ಇದ್ದು ಪಾಪ ಅವರೆಲ್ಲ ಚೆನ್ನಾಗಿ ಊಟ ಗೀಟ ಎಲ್ಲ ಕೊಟ್ಟರು.
ಹ್ಞೂ
ನೈಟ್ ಅಲ್ಲೇ ಇದ್ಕೊಂಡು ಬೆಳಗ್ಗೆ ನೋಡ್ಕೊಂಡು ಬಂದ್ಬಿಟ್ಟಿದ್ದು.
ಹಾಂ, ಅವರೇ ಹಾಕಿ ಅಣ್ಣ.
ಆಮೇಲೆ ಅವರೇ ಹಾಕೊಟ್ಟು ಕಳ್ಸಿದ್ರು. ಹಾಂ, ಫುಲ್ ಕ್ಯಾಶ್ ಕೊಟ್ಬಿಟ್ಟಿದ್ದೀನಿ.
ಏನು ಸಾಲ ಹಾಕ್ಕೊಂಡಿರಾ ಅಥವಾ
ಕಡ ಹಾಕೋಗು ಅಂದರು, ನಮ್ಗೆ ಬೇಡ ಅಂದ್ಬಿಟ್ಟು ನಾವು ಫುಲ್ ಕ್ಯಾಶ್ ಕೊಟ್ಬಿಟ್ಟಿದ್ದೀವಿ.
Full cash?
ಹಾಂ
ಅಣ್ಣ, ಇವಾಗ ತಮಿಳ್ನಾಡಿಂದ ಓರಿ ಹಾಕೊಂಬಂದ್ರಿ, ಓಕೆ. ಇಲ್ಲಿಗೆ ಬಣ್ಣ ಬಾಬರು ಚೇಂಜ್ ಆಗೈತಾ ಹಂಗೆ ಐತಾ ಅಣ್ಣ?
ಇಲ್ಲ ಅಣ್ಣ, ಸ್ವಲ್ಪ ಅಲ್ಗೂ ಇಲ್ಗೂ ಕೆಡಿಸ್ಬಿಟ್ಟಿದ್ರು, ಸ್ವಲ್ಪ ಚೆನ್ನಾಗಿ ಆಯ್ತು ಇವಾಗ.
ಹಾಂ,
ಹಾಂ ಚೆನ್ನಾಗಿ ಬಂದಿತ್ತು.
ಚೆನ್ನಾಗಿ ಬಂದೈತೆ ಅಣ್ಣ. ನಿಮ್ಮ ಫ್ಯೂಚರ್ಗೆ ಏನು ಇದೇ ಜನ್ರೇಷನ್ ಕಂಟಿನ್ಯೂ ಮಾಡಬೇಕು ಅಂತನಾ ಏನು
ಇದೇ ಥರ ಮಾಡುವ ಅಂತ ಅಣ್ಣ, ನಾವು ಇರೋ ಗಂಟ ಮಾಡುವ ಅಂತ.
ನೀವು ಇರೋ ತನಕ ಮಾಡೋಣ ಅಂತ. ಓಕೆ ಅಣ್ಣ, ಜಾತ್ರೆಗೆ ಏನಾದ್ರು ಹೋಗ್ತೀರಾ ಅಣ್ಣ?
ಅಣ್ಣ, ನಾವು ಇದು kabbalamma ನ ಜಾತ್ರೆ ಮಾಡ್ತೀವಿ, ಮತ್ತು ಎಲ್ಲ ಜಾತ್ರೆ ಹೋಗ್ತೀವಿ.
ಎಲ್ಲ ಜಾತ್ರೆ
ಮಾಗಡಿ, ಕೆಂಗಲ್ಲು, ಸಿಹಳ್ಳಿ, ನಂದಿ ಎಲ್ಲ ಹೋಗ್ತೀವಿ.
ಎಲ್ಲ ಹೋಗ್ತೀರಾ?
ಹಾಂ,
ಸರಿ ಅಣ್ಣ, ಕಾಂಟ್ಯಾಕ್ಟ್ ನಂಬರ್ ಹೇಳಿ
eight one four seven double four three six two zero.
ಅಣ್ಣ. ನಮ್ಮ ಚಾನಲ್ ಮುಖಾಂತರ ಯಾರು ಓರಿ ಕೇಳ್ಕೊಂಬಂದರೆ ಕೊಡ್ತೀರಾ ಅಥವಾ ಹೊಸ ಕರ ಏನಾದ್ರು ಕೇಳ್ಕೊ
ಹಾಂ ಕೊಡ್ತೀವಿ ಅಣ್ಣ. ಬೇಕಾದ್ರೆ ನಿಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ ಬೇಕಾದ್ರೆ ನಿಮ್ಮ ಕಡೆಯಿಂದ ಬಂದರೆ.
ಹೊಸ ಕರ ಬೇಕು ಅಂದರೂ ಕೊಡಿಸ್ತೀರಾ?
ಹಾಂ ಕೊಡಿಸ್ತೀವಿ ಅಣ್ಣ.
ಸರಿ ಆಯಿತು, ಹಂಗೆ ಬಿಡಿ, ಫುಲ್ ಮೇಕ್ ಬಿಡಿ, ಮೇಕೆ ಮೇಕ್ ಬಿಡೋಣ, ಮೇಕೆ.
ನಮ್ಮ ಸೈಟ್ ಸೈಟ್ ಸೈಟ್
ಹೋಗಿ ಹೋಗಿ.
ಮಾತಾಡಕ್ಕೆ ಒಂದು ಕಡೆ ತೆಗಿತಾ ಬರೀ ಬರೀ ತೆಗಿಸ.
ಬರಲಾ?
ಮೂರು ನಾಲ್ಕು.
ಆ ಕಡೆ ಈ ಕಡೆ ಹಾಕು, ಆ ಕಡೆ ಈ ಕಡೆ ಹಾಕು. ನಿಧಾನ, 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 ನಿಧಾನ.